ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅನ್ವಯಿಕ ಪ್ರಶ್ನೋತ್ತರಗಳ ಚರ್ಚೆಯನ್ನು ಮುಂದುವರಿಸೋಣ. ಇದು ಭಾಗ ಎರಡಾಗಿರುತ್ತೆ. ಭಾಗ ಒಂದರಲ್ಲಿ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತೆ ಪ್ರಮುಖ ಹತ್ತು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಈಗ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಇವತ್ತು ಕೂಡ ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿರುತ್ತೆ. ಓಕೆ, ಈ ಈ ಹಿಂದಿನ ಸೆಷನ್ನಲ್ಲಿ ಹತ್ತು ಪ್ರಶ್ನೆಗಳಾಗಿದೆ. ಇವತ್ತಿನ ಸೆಷನ್ ಹನ್ನೊಂದನೇ ಪ್ರಶ್ನೆಯಿಂದ ಆರಂಭ ಆಗುತ್ತೆ. ಮತ್ತು ಭಾಗವೊಂದನ್ನು ನೋಡಿಲ್ಲ ಅಂತ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಓಕೆ, ಸೊ ಇವತ್ತಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಹನ್ನೊಂದನೇ ಪ್ರಶ್ನೆ, ಮಕ್ಕಳು ತಮ್ಮ ಸುತ್ತಮುತ್ತಲಿನ ವಿಷಯಗಳನ್ನು ಸಕ್ರಿಯವಾಗಿ ನಿರ್ಮಿಸುವ ಮೂಲಕ ಜ್ಞಾನವನ್ನು ಪಡೆಯುತ್ತಾರೆ ಎಂದು ಪ್ರತಿಪಾದಿಸುವ ಚಿಂತಕರು ಯಾರು ಅಂತ ಇದೆ. ಇಲ್ಲಿ option Sigmund Freud, Ivan Pavlov, B F Skinner, Jean Piaget. ಸರಿಯಾದಂತಹ ಉತ್ತರ ಜಿನ್ ಪಿಯಾಜೆ. ಜಿನ್ ಪಿಯಾಜೆಯವರ ಪ್ರಕಾರ ಮಕ್ಕಳು ತಮ್ಮ ಜ್ಞಾನವನ್ನು ತಾವೇ ಸಂರಚನೆ ಮಾಡಿಕೊಳ್ತಾರೆ ಅಂತ ಅವರು ತಿಳಿಸಿದ್ದಾರೆ. ಇವರು ಮಂಡನೆ ಮಾಡಿದಂತಹ ಒಂದು ಸಿದ್ಧಾಂತ ಯಾವುದು ಅಂದರೆ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತ. ಓಕೆ, ಒಂದು ಮಗುವಿನ ವಿಕಾಸ ನಾಲ್ಕು ಹಂತಗಳಲ್ಲಿ ಆಗುತ್ತೆ ಅಂತ ತಿಳಿಸ್ತಾರೆ. ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ ಮತ್ತು ಔಪಚಾರಿಕ ಕಾರ್ಯಗಳ ಹಂತ ಅಂತ ನಾಲ್ಕು ಹಂತಗಳಲ್ಲಿ ಮಗುವಿನ ವಿಕಾಸ ಆಗುತ್ತೆ ಅಂತ ತಿಳಿಸ್ತಾರೆ. ಮಗುವಿನ ವಿಕಾಸ ಯಾವ ರೀತಿ ಆಗುತ್ತೆ ಅಂದರೆ ಮಕ್ಕಳು ತಮ್ಮ ಸುತ್ತಮುತ್ತಲಿನ ವಿಷಯಗಳನ್ನು ಸಕ್ರಿಯವಾಗಿ ತಾವೇ ನಿರ್ಮಿಸುವ ಮೂಲಕ ಜ್ಞಾನವನ್ನು ಹೊಂದುತ್ತಾರೆ ಅಂತ ತಿಳಿಸ್ತಾರೆ. ಓಕೆ, ಇಲ್ಲಿ ವಿವರಣೆಯನ್ನು ನೋಡೋಣ. ಜಿನ್ ಪಿಯಾಜೆ ಅವರು ಮಕ್ಕಳನ್ನು ಸಣ್ಣ ವಿಜ್ಞಾನಿಗಳು ಎಂದು ಕರೆದರು ಮತ್ತು ಅವರು ತಮ್ಮದೇ ಆದ ಜ್ಞಾನವನ್ನು ಮತ್ತು ಪ್ರಪಂಚದ ತಿಳುವಳಿಕೆಯನ್ನು ಸಕ್ರಿಯವಾಗಿ ನಿರ್ಮಿಸುತ್ತಾರೆ. ಇದನ್ನು ಕನ್ಸ್ಟ್ರಕ್ಟಿವಿಸಮ್, ರಚನಾತ್ಮಕತೆ ಅಂತ ಇವರು ತಿಳಿಸ್ತಾರೆ. ಓಕೆ, ಇನ್ನು ಸಿಗ್ಮಂಡ್ ಫ್ರೈಡ್ರವರು ಮನೋವಿಶ್ಲೇಷಣಾ ಸಿದ್ಧಾಂತದ ಪ್ರತಿಪಾದಕರಾಗಿರ್ತಾರೆ. ಇವಾನ್ ಇವಾನ್ ಪಾವ್ಲೋವ್ ಅವರು ಶಾಸ್ತ್ರೀಯ ಅನುಬಂಧನ ಸಿದ್ಧಾಂತದ ಪ್ರತಿಪಾದಕರು. ಬಿ ಎಫ್ ಸ್ಕಿನ್ನರ್ ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತದ ಪ್ರತಿಪಾದಕರಾಗಿರ್ತಾರೆ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹನ್ನೆರಡನೆಯ ಪ್ರಶ್ನೆ, ಎರಿಕ್ ಎರಿಕ್ಸನ್ ಅವರ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಉತ್ತರ ಬಾಲ್ಯಾವಸ್ಥೆಯು ಯಾವ ಬಿಕ್ಕಟ್ಟನ್ನು ಎದುರಿಸುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಎರಿಕ್ ಎರಿಕ್ಸನ್ ರವರು ಮನೋಸಾಮಾಜಿಕ ಸಿದ್ಧಾಂತದ ಪ್ರತಿಪಾದಕರಾಗಿರ್ತಾರೆ. ಇವರು ತಮ್ಮ ಸಿದ್ಧಾಂತದಲ್ಲಿ ಒಟ್ಟು ಎಂಟು ಹಂತಗಳನ್ನು ತಿಳಿಸ್ತಾರೆ. ಮ ಒಂದು ಮನೋಸಾಮಾಜಿಕ ವಿಕಾಸ ಒಟ್ಟು ಎಂಟು ಹಂತಗಳಲ್ಲಿ ಆಗುತ್ತೆ ಅಂತ ತಿಳಿಸ್ತಾರೆ. ಮತ್ತು ಪ್ರತಿಯೊಂದು ಹಂತಕ್ಕೂ ಕೂಡ ನಿರ್ದಿಷ್ಟ ಕಾಲಾವಧಿ ಇರುತ್ತೆ. ಸೊ ಅದನ್ನು ನಾವು ತಿಳ್ಕೊಂಡಿದ್ದಾಗ ಈ ಪ್ರಶ್ನೆಗೆ ಸುಲಭವಾಗಿ ಉತ್ತರಿಸ್ಬೋದು. ಯಾಕಂದರೆ ಯಾವ ಹಂತದಲ್ಲಿ ಅಂದರೆ ಯಾವ ಒಂದು ಅವಧಿಯಲ್ಲಿ ಉತ್ತರ ಉತ್ತರ ಬಾಲ್ಯಾವಸ್ಥೆಯ ಮಕ್ಕಳು ಬರ್ತಾರೆ ಅಂತ ನಮ್ಗೆ ಗೊತ್ತಾದರೆ ಅವರು ಯಾವ ರೀತಿ ಬಿಕ್ಕಟ್ಟನ್ನು ಎದುರಿಸ್ತಾರೆ ಅಂತ ಸುಲಭವಾಗಿ ಉತ್ತರವನ್ನು ಫೈಂಡ್ ಔಟ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಚಾರ್ಟನ್ನು ನಿಮಗೆ ನೆಕ್ಸ್ಟ್ ತಿಳಿಸ್ತೀನಿ. ಓಕೆ, ಉತ್ತರ ಬಾಲ್ಯಾವಸ್ಥೆಯು ಯಾವ ಬಿಕ್ಕಟ್ಟನ್ನು ಎದುರಿಸುತ್ತೆ ಅಂದರೆ ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ. ಇದಕ್ಕೆ ಬೇರೆ ಬೇರೆ ಹೆಸರುಗಳಿದೆ. ಪರಿಶ್ರಮ ವರ್ಸಸ್ ಕೀಳರಿಮೆ ಅಂತ ಇದೆ. ಈ ರೀತಿ ಹೀಗೆ ಬೇರೆ ಬೇರೆ ಬುಕ್ಕಲ್ಲಿ ಬೇರೆ ಬೇರೆ ಶಬ್ದಗಳನ್ನು ಬಳಸಿದ್ದಾರೆ. ಓಕೆ, ವಿವರಣೆಯನ್ನು ನೋಡೋಣ.
ಉತ್ತರ ಬಾಲ್ಯಾವಸ್ಥೆ, ಇದನ್ನು ನಾವು ಶಾಲಾ ವಯಸ್ಸು ಅಂತ ಕಡಿ ಕರಿತೀವಿ. ಎರಿಕ್ಸನ್ ಅವರ ನಾಲ್ಕನೆಯ ಹಂತವಾಗಿದೆ. ಈ ಹಂತದಲ್ಲಿ ಮಕ್ಕಳು ಶಾಲೆಯಲ್ಲಿ ಮತ್ತು ಇತರ ಚಟುವಟಿಕೆಗಳಲ್ಲಿ ಯಶಸ್ವಿಯಾಗಲು ಕೌಶಲ್ಯಗಳನ್ನು ಕಲಿಯಲು ಉದ್ಯಮಶೀಲತೆಯನ್ನು ಬೆಳೆಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಯಶಸ್ವಿಯಾಗದಿದ್ದರೆ ಅವರು ಕೀಳರಿಮೆಯನ್ನು ಅನುಭವಿಸಬಹುದು. ಈಗ ಈ ಒಂದು ನಾಲ್ಕನೆಯ ಹಂತದಲ್ಲಿ ಮಕ್ಕಳು ಶಾಲೆಯಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಯಶಸ್ವಿಯಾಗೋದಕ್ಕೆ ಬೇರೆ ಬೇರೆ ಸ್ಕಿಲ್ಸನ್ನು ಯೂಸ್ ಮಾಡಿರ್ತಾರೆ. ಸೊ ಅದರಲ್ಲಿ ಸಕ್ಸಸ್ ಆದರೆ ಅವರಿಗೆ ಖುಷಿ ಆಗುತ್ತೆ. ಪದೇ ಪದೇ ಸೋಲುಗಳು ಉಂಟಾದರೆ ಏನಾಗುತ್ತೆ, ಅವರಲ್ಲಿ ಕೀಳರಿಮೆ ಅನ್ನೋದು ಬರುತ್ತೆ. ಓಕೆ, ಈಗ ಎರಿಕ್ ಎರಿಕ್ಸನ್ ರವರ ಮನೋಸಾಮಾಜಿಕ ಸಿದ್ಧಾಂತದ ಎಂಟು ಹಂತಗಳು ಮತ್ತು ಅದರ ಒಂದು ಅವಧಿ ಇರುವಂತಹ ಚಾರ್ಟನ್ನು ನೋಡೋಣ. ಇಲ್ಲಿ ನೀವು ನೋಡ್ತಾ ಇರುವಂತಹದ್ದು ಮನೋಸಾಮಾಜಿಕ ವಿಕಾಸದ ಹಂತ ಮತ್ತು ನಿರ್ದಿಷ್ಟ ವಯೋಮಾನ ಅಥವಾ ಅವಧಿ. ನಂಬಿಕೆ ವರ್ಸಸ್ ಅಪನಂಬಿಕೆ, ಇದು ಹುಟ್ಟಿನಿಂದ ಒಂದೂವರೆ ವರ್ಷದವರೆಗೆ ಕಂಡುಬರುವಂತಹ ಒಂದು ಅವಧಿಯಾಗಿರುತ್ತೆ. ಒಂದು ವರ್ಷ ಅಥವಾ ಎರಡು ವರ್ಷ ಅಥವಾ ಒಂದೂವರೆ ವರ್ಷ ಈ ರೀತಿ ಆಯ್ಕೆಗಳು ಕೊಟ್ಟಿರ್ತಾರೆ. ಓಕೆ, ನೆಕ್ಸ್ಟ್ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಶಂ ಸಂಶಯ, ಈ ಒಂದು ಮನಸ್ಥಿತಿ ಯಾವಾಗ ಕಂಡುಬರುತ್ತೆ ಅಂತ ಅಂದರೆ ಒಂದು ಅಥವಾ ಎರಡು ವರ್ಷದಿಂದ ಹಿಡಿದು ಮೂರು ವರ್ಷದವರೆಗೆ. ಇನ್ನು ಉಪಕ್ರಮಿಸುವಿಕೆ ವರ್ಸಸ್ ಅಪರಾಧ ಮನೋಭಾವ ಮೂರರಿಂದ ಆರು ವರ್ಷ. ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ ಆರರಿಂದ ಹನ್ನೆರಡು ವರ್ಷ. ಸೊ ಇಲ್ಲಿ ಆರರಿಂದ ಹನ್ನೆರಡು ವರ್ಷ ಯಾಕೆ ಸರಿಯಾದ ಉತ್ತರ ಅಂತ ನೀವು ಸೂಕ್ಷ್ಮವಾಗಿ ಗಮನಿಸಿದಾಗ ಉತ್ತರ ಬಾಲ್ಯಾವಸ್ಥೆಯ ಅವಧಿ ಎಷ್ಟಿದೆ, ಆರರಿಂದ ಹನ್ನೆರಡು ವರ್ಷ. ಸೊ ಹಾಗಾಗಿ ಆ ಒಂದು ಹಂತದಲ್ಲಿರುವಂತಹ ಮಕ್ಕಳು ಯಾವ ಬಿಕ್ಕಟ್ಟನ್ನು ಎದುರಿಸ್ತಾರೆ ಅಂತ ಅಂದರೆ ಕಾರ್ಯಶೀಲತೆ ವರ್ಸಸ್ ಕೀಳರಿಮೆ, ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ, ಈ ರೀತಿ ನಾವು ಉತ್ತರವನ್ನು ಆಯ್ಕೆ ಮಾಡಬೇಕು. ಇಷ್ಟು ಡೀಪಾಗಿ ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದಾರೆ ಇತ್ತೀಚೆಗೆ. ನಮಗೆ ಉತ್ ಉತ್ತರ ಬಾಲ್ಯಾವಸ್ಥೆಯ ಅವಧಿ ಕೂಡ ಗೊತ್ತಿರಬೇಕು. ಎರಿಕ್ ಎರಿಕ್ಸನ್ ರವರ ಎಂಟು ಹಂತಗಳು, ಅದರ ಕಾಲಾವಧಿ ಗೊತ್ತಿದ್ರೆ ಮಾತ್ರ ಅದಕ್ಕೆ ನಾವು ಲಿಂಕ್ ಮಾಡಿ ಉತ್ತರವನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಐದನೆಯ ಹಂತ ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ. ಇನ್ನು ಆರನೇದಾಗಿ ಆತ್ಮೀಯತೆ ವರ್ಸಸ್ ಏಕಾಂತತೆ. ಸೊ ಇಲ್ಲಿ ಅನನ್ಯತೆ ವರ್ಸಸ್ ಪಾತ್ರ ನಿರ್ವಹಣೆಯ ಗೊಂದಲ ಹನ್ನೆರಡರಿಂದ ಇಪ್ಪತ್ತು ವರ್ಷ, ಆತ್ಮೀಯತೆ ವರ್ಸಸ್ ಏಕಾಂತತೆ ಇಪ್ಪತ್ತರಿಂದ ನಲವತ್ತೈದು ವರ್ಷದ ಅವಧಿಯಲ್ಲಿ ಕಂಡುಬರುತ್ತೆ. ಇನ್ನು ಸೃಷ್ಟಿಶೀಲತೆ ವರ್ಸಸ್ ನಿಲುಗಡೆ ನಲವತ್ತೈದರಿಂದ ಅರವತ್ತು ವರ್ಷ, ಸಮಗ್ರತೆ ವರ್ಸಸ್ ಹತಾಶೆ ಅರವತ್ತೈದು ವರ್ಷ ಮೇಲ್ಪಟ್ಟು. ಓಕೆ, ಸೊ ಇದಿಷ್ಟನ್ನ ಚಾರ್ಟನ್ನು ನೋಟ್ ಮಾಡ್ಕೊಳ್ಳಿ, ಬಾಯ್ಪಾಠ ಮಾಡಬೇಕು. ಬಾಯ್ಪಾಠ ಮಾಡಿದ್ರೇ ನಿಮಗಿದು ಈಸಿಯಾಗಿ ನೆನಪಿರುತ್ತೆ. ಯಾಕಂದರೆ ಸೈಕಾಲಜಿ ಅನ್ನೋದು ನಾವು ಎಷ್ಟು ಓದಿದ್ರೂ ಮರ್ತು ಹೋಗುವಂತಹ ಒಂದು ವಿಷಯ ಆಗಿರುತ್ತೆ. ಓಕೆ, ಇನ್ನು ಎರಿಕ್ ಎರಿಕ್ಸನ್ ಅವರಿಗೆ ಸಂಬಂಧಪಟ್ಟಂತೆ ನಾನು ಒಂದು ಡೀಟೇಲ್ಡ್ ಕ್ಲಾಸ್ ಮಾಡಿದ್ದೀನಿ. ಎರಿಕ್ ಎರಿಕ್ಸನ್ ನವಚೇತನ ಅಂತ ನೀವು ಸರ್ಚ್ ಮಾಡಿದರೆ ನನ್ನದೇ ತರಗತಿ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ, ಡೀಟೇಲ್ ಆಗಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಓಕೆ, ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಹದಿಮೂರನೆಯ ಪ್ರಶ್ನೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವು ತನ್ನ ಆಲೋಚನೆಗಳು ಮತ್ತು ಭಾವನೆಗಳನ್ನು ಮಾತ್ರ ಸರಿ ಎಂದು ಭಾವಿಸುವುದು ಮತ್ತು ಇತರರ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳಲು ಅಸಮರ್ಥವಾಗಿರುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಆಗಿದೆ. ಇದನ್ನು ನಾವು ಅಹಂಭಾವ, ತನ್ನ ಒಂದು ಆಲೋಚನೆಗಳು ಮಾತ್ರ ಸರಿ ಅಂತ ಅಂದ್ಕೊಳ್ಳುತ್ತೆ, ಇನ್ನು ಇತರರ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಮಾಡಲ್ಲ. ಸೊ ಇಂಥ ಒಂದು ಭಾವನೆಯನ್ನು ನಾವು ಅಹಂಭಾವ, ಈಗೋಸೆಂಟ್ರಿಸಮ್ ಅಂತ ಕರಿತೀವಿ. ಓಕೆ, ಈಗ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋಣ. ಅಹಂಭಾವ, ಈಗೋಸೆಂಟ್ರಿಸಮ್ ಎಂದರೆ ಮಗುವು ತನ್ನ ಸ್ವಂತ ದೃಷ್ಟಿಕೋನವನ್ನು ಮಾತ್ರ ಅರ್ಥ ಮಾಡಿಕೊಳ್ಳುವುದು ಮತ್ತು ಜಗತ್ತನ್ನು ಬೇರೆಯವರ ದೃಷ್ಟಿಕೋನದಿಂದ ನೋಡಲು ಸಾಧ್ಯವಾಗುವಾಗದಿರುವುದನ್ನು ನಾವು ಅಹಂಭಾವ ಅಂತ ಕರಿತೀವಿ. ಇದು ಪಿಯಾಜೆ ಅವರ ಪೂರ್ವಕ್ರಿಯೆಯ ಹಂತದ ಪ್ರಮುಖ ಲಕ್ಷಣವಾಗಿದೆ. ಓಕೆ, ಈಗೋಸೆಂಟ್ರಿಸಮ್ ಅನ್ನುವಂಥದ್ದು ಪಿಯಾಜೆ ಅವರ ಯಾವ ಹಂತದ ಪ್ರಮುಖ ಲಕ್ಷಣ ಅಂತ ಕೂಡ ಪ್ರಶ್ನೆ ಆಗ್ಬೋದು. ಓಕೆ, ಸೊ ಆವಾಗ ನಿಮ್ಮ ಉತ್ತರ ಏನಾಗಿರಬೇಕು? ಕಾರ್ಯಪೂರ್ವ ಹಂತದ ಲಕ್ಷಣ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನಾಲ್ಕನೆಯ ಪ್ರಶ್ನೆ, ಒಂದು ಮಗು ತನ್ನ ಪೋಷಕರ ನಡವಳಿಕೆ, ವರ್ತನೆ ಮತ್ತು ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಮಗು ತನ್ನ ಪೋಷಕರ ನಡವಳಿಕೆ, ವರ್ತನೆ ಮತ್ತು ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ಪ್ರಕ್ರಿಯೆಯನ್ನು ನಾವು ಆಂತರೀಕರಣ, ಇಂಟರ್ನಲೈಸೇಷನ್ ಅಂತ ಕರಿತೀವಿ. ಆಂತರೀಕರಣ ಅನ್ನೋದು ಸರಿಯಾದಂಥ ಉತ್ತರ. ಈ ಒಂದು ಪರಿಕಲ್ಪನೆಯನ್ನು ನೀಡಿದವರು ವೈಗೋಟಸ್ಕಿ ಅವರಾಗಿರ್ತಾರೆ. ವೈಗೋಟಸ್ಕಿ ಥಿಯರಿ ಕ್ಲಾಸಲ್ಲಿ ನಾನು ಈ ಒಂದು ಅಂಶವನ್ನು ತಿಳಿಸಿದ್ದೀನಿ. ಓಕೆ, ಒಂದು ಮಗು ತನ್ನ ಪೋಷಕರ ನಡವಳಿಕೆ, ವರ್ತನೆ ಮತ್ತು ಮೌಲ್ಯಗಳನ್ನು ತನಗೆ ತಾನೇ ಅದನ್ನು ಅಳವಡಿಸಿಕೊಳ್ಳುವಂತಹ ಪ್ರಕ್ರಿಯೆಯನ್ನು ಆಂತರೀಕರಣ ಅಂತ ಕರಿತೀವಿ. ವಿವರಣೆಯನ್ನು ನೋಡೋಣ. ಆಂತರೀಕರಣ ಎಂದರೆ ಬಾಹ್ಯವಾಗಿರುವ ರೂಢಿಗಳು, ಮೌಲ್ಯಗಳು ಅಥವಾ ನಂಬಿಕೆಗಳನ್ನು ತನ್ನ ಸ್ವಂತ ಆಂತರಿಕ ವ್ಯವಸ್ಥೆಯ ಭಾಗವನ್ನಾಗಿ ಮಾಡಿಕೊಳ್ಳುವುದು. ಸಮಾಜೀಕರಣವು ಈ ಪ್ರಕ್ರಿಯೆಯ ಒಂದು ವಿಶಾಲವಾದ ಭಾಗವಾಗಿದೆ. ಓಕೆ, ಆಂತರೀಕರಣ ಅನ್ನೋದು ಸಮಾಜೀಕರಣದಲ್ಲಿ ಬರುವಂತಹ ಒಂದು ಭಾಗ. ಸಮಾಜೀಕರಣ ಅನ್ನುವಂತಹ ಪರಿಕಲ್ಪನೆ ಬಹಳ ವಿಶಾಲವಾಗಿರುವುದು. ಓಕೆ, ಸಾಮಾಜೀಕರಣದಲ್ಲಿ ಆಂತರೀಕರಣವು ಒಂದು ಭಾಗ ಅನ್ನೋದನ್ನು ನಾವು ಗಮನಿಸಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಹದಿನೈದನೇ ಪ್ರಶ್ನೆ, ಮಗುವಿನ ಆಟದ ಬೆಳವಣಿಗೆಗೆ ಸಂಬಂಧಿಸಿದಂತೆ ಉತ್ತರ ಬಾಲ್ಯಾವಸ್ಥೆಯ ಪ್ರಧಾನ ಆಟದ ಪ್ರಕಾರ ಯಾವುದು? ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಮಕ್ಕಳು ಯಾವ ರೀತಿಯ ಆಟವನ್ನು ಆಡ್ತಾರೆ ಅನ್ನೋದು ಪ್ರಶ್ನೆ. ಕೇವಲ ಏಕಾಂಗಿ ಆಟವನ್ನು ಆಡ್ತಾರಾ ಅಥವಾ ಕಲ್ಪಿತ ಪಾತ್ರಾಭಿನಯದ ಆಟವನ್ನು ಆಡ್ತಾರಾ, ಸಹಕಾರಿ ಮತ್ತು ಸಂಘಟಿತ ತಂಡದ ಆಟಗಳನ್ನು ಆಡ್ತಾರಾ ಅಥವಾ ಸಮಾನಾಂತರ ಆಟ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಸಹಕಾರಿ ಮತ್ತು ಸಂಘಟಿತ ತಂಡದ ಆಟಗಳನ್ನು ಉತ್ತರ ಬಾಲ್ಯಾವಸ್ಥೆಯ ಮಕ್ಕಳು ಪ್ರಧಾನವಾಗಿ ಆಟ ಆಡುವಂಥದ್ದು. ಓಕೆ, ವಿವರಣೆಯನ್ನು ನೋಡೋಣ.
ಉತ್ತರ ಬಾಲ್ಯಾವಸ್ಥೆಯು ಆರರಿಂದ ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಕಂಡುಬರುವಂಥದ್ದು. ಇದನ್ನು ನಾವು ಗ್ಯಾಂಗೇಜ್ ಅಂತ ಕರಿತೀವಿ. ಈ ಹಂತದಲ್ಲಿ ಮಕ್ಕಳು ನಿಯಮಗಳನ್ನು ಹೊಂದಿರುವ ಸಂಘಟಿತ ಆಟಗಳು, ಸ್ಪರ್ಧಾತ್ಮಕ ಕ್ರೀಡೆಗಳು ಮತ್ತು ಗುಂಪಿನಲ್ಲಿ ಸಹಕಾರದ ಅಗತ್ಯವಿರುವ ಚಟುವಟಿಕೆಗಳನ್ನು ಆಡಲು ಇಷ್ಟಪಡುತ್ತಾರೆ. ಓಕೆ, ಒಂದು ಗ್ರೂಪ್ ಗೇಮ್ಸನ್ನು ಆಡೋದಕ್ಕೆ ಮಕ್ಕಳು ಇಷ್ಟಪಡ್ತಿರ್ತಾರೆ. ಸೊ ಹಾಗಾಗಿ ಇದನ್ನು ಕೂಟಯುಗ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಗ್ಯಾಂಗೇಜ್ ಅಂತ ಕರೆಯುವಂಥದ್ದು. ಓಕೆ, ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಹದಿನಾರನೆಯ ಪ್ರಶ್ನೆ, ಭಾಷಾ ಕಲಿಕೆಗೆ ಅತ್ಯಂತ ಸೂಕ್ಷ್ಮ ಅವಧಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಸಣ್ಣ ಕರೆಕ್ಷನ್ ಮಾಡ್ಕೊಳ್ಳಿ, ಇದು ಭಾಷಾ ಗ್ರಹಿಕೆ ಅಂತ ಆಗುತ್ತೆ. ಯಾಕಂದರೆ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಇದನ್ನು ನಾವು ಭಾಷಾ ಗ್ರಹಿಕೆ ಅಂತ ಕರಿತೀವಿ. ಲ್ಯಾಂಗ್ವೇಜ್ ಲರ್ನಿಂಗನ್ನು ಭಾಷಾ ಕಲಿಕೆ ಅಂತ ಕರೆಯುವಂಥದ್ದು. ಭಾಷಾ ಗ್ರಹಿಕೆ ಮತ್ತು ಕಲಿಕೆ ಅನ್ನೋದು ನಮಗೆ ಇಂಗ್ಲೀಷ್ ಪೆಡಾಗಜಿಯಲ್ಲಿ ಬರುವಂತಹ ಒಂದು ಅಧ್ಯಾಯ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಈ ಒಂದು ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತ ಅಂದರೆ, ಭಾಷಾ ಗ್ರಹಿಕೆ ಅಂತ ಅಂದರೆ ಒಂದು ಮಗು ಒಂದು ಭಾಷೆಯನ್ನು ಸಹಜವಾಗಿ ಕಲಿತ್ರೆ ಅದನ್ನು ನಾವು ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತ ಹೇಳ್ತೀವಿ. ಇದರಲ್ಲಿ ಯಾವುದೇ ಒಂದು ನಿಯಮಕ್ಕೆ ಬದ್ಧವಾಗಿ, ವ್ಯಾಕರಣಕ್ಕೆ ಬದ್ಧವಾಗಿ ಮಗು ಭಾಷೆಯನ್ನು ಕಲಿಯೋದಿಲ್ಲ. ತನ್ನ ಸುತ್ತಮುತ್ತಲಿನ ವಾತಾವರಣದೊಂದಿಗೆ ಬೆರಿತ ಬೆರಿತಾ ತನ್ನ ಭಾಷೆಯನ್ನು ಕಲಿಯುತ್ತೆ. ಸೊ ಇದನ್ನು ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂತ ಕರಿತೀವಿ. ಈ ಒಂದು ಭಾಷಾ ಗ್ರಹಿಕೆಗೆ ಸಂಬಂಧಪಟ್ಟಂತೆ ಅತ್ಯಂತ ಸೂಕ್ಷ್ಮ ಅವಧಿ ಯಾವುದು? ಆಪ್ಷನ್ ಹದಿಹರೆಯ, ಪೂರ್ವ ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ ಅಂತ ಇದೆ. ಒಂದು ಮಗು ಭಾಷೆಯನ್ನು ಕಲಿಯೋದಕ್ಕೆ ಪ್ರಾರಂಭ ಮಾಡುವಂತಹ ಹಂತ ಪೂರ್ವ ಬಾಲ್ಯಾವಸ್ಥೆ, ಅರ್ಲಿ ಚೈಲ್ಡ್ಹುಡ್ ಅನ್ನೋದು ಸರಿಯಾದಂತಹ ಉತ್ತರ. ಓಕೆ, ವಿವರಣೆಯನ್ನು ನೋಡೋಣ. ಪೂರ್ವ ಬಾಲ್ಯಾವಸ್ಥೆ ಎರಡರಿಂದ ಆರು ವರ್ಷಗಳ ಅವಧಿಯಾಗಿರುತ್ತೆ. ಭಾಷೆಯನ್ನು ಸ್ವಾಭಾವಿಕವಾಗಿ ಮತ್ತು ವೇಗವಾಗಿ ಕಲಿಯಲು ಅತ್ಯಂತ ಸೂಕ್ಷ್ಮ ಅವಧಿಯಾಗಿದೆ. ಇದನ್ನು ಕ್ರಿಟಿಕಲ್ ಏಜ್ ಅಂತ ಇಂಗ್ಲೀಷಲ್ಲಿ ನಾವು ಹೇಳ್ತೀವಿ. ಓಕೆ, ಈ ಸಮಯದಲ್ಲಿ ಮೆದುಳು ಭಾಷಾ ಬೆಳವಣಿಗೆಗೆ ಹೆಚ್ಚು ಹೊಂದಾಣಿಕೆ ಆಗುತ್ತದೆ. ಓಕೆ, ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ವೈಗೋಟ್ಸ್ಕಿ ಅವರ ಸಿದ್ಧಾಂತದ ಪ್ರಮುಖ ಅಂಶವಾದ ಸಾಮೀಪ್ಯ ಅಭಿವೃದ್ಧಿ ವಲಯ ಎಂದರೆ ಏನು ಅಂತ ಪ್ರಶ್ನೆ ಇದೆ. ಓಕೆ, ಇದನ್ನು ಇಂಗ್ಲೀಷಲ್ಲಿ ಝೆಡ್ ಪಿ ಡಿ ಅಂದರೆ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಸೊ ಇದರ ಅರ್ಥ ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ವೈಗೋಟ್ಸ್ಕಿ ಅವರು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರತಿಪಾದಕರಾಗಿರ್ತಾರೆ. ಇಲ್ಲಿ ಝೆಡ್ ಪಿ ಡಿ ಅಥವಾ ಸಾಮೀಪ್ಯ ಅಭಿವೃದ್ಧಿ ವಲಯ ಅಂತ ಅಂದರೆ ಮಗುವು ಇನ್ನೊಬ್ಬರ ಮಾರ್ಗ ಮಾರ್ಗದರ್ಶನದಿಂದ ಮಾತ್ರ ಮಾಡಲು ಸಾಧ್ಯವಾಗುವಂತಹ ಕೆಲಸಗಳು. ಓಕೆ, ಮಗುವು ಇನ್ನೊಬ್ಬರ ಮಾರ್ಗದರ್ಶನದಿಂದ ಮಾತ್ರ ಮಾಡಲು ಸಾಧ್ಯವಾಗುವಂತಹ ಕೆಲಸಗಳನ್ನು ನಾವೇನು ಅಂತ ಹೇಳ್ತೀವಿ? ಸಾಮೀಪ್ಯ ಅಭಿವೃದ್ಧಿ ವಲಯ ಅಂತ ಕರೆಯುವಂಥದ್ದು. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋಣ.
ಝೆಡ್ ಪಿ ಡಿಯು ಮಗುವಿನ ಪ್ರಸ್ತುತ ಸ್ವತಂತ್ರ ಸಾಮರ್ಥ್ಯ ಮತ್ತು ಮಾರ್ಗದರ್ಶನದೊಂದಿಗೆ ತಲುಪಬಹುದಾದ ಅಭಿವೃದ್ಧಿ ಮಟ್ಟದ ನಡುವಿನ ಒಂದು ಅಂತರವಾಗಿದೆ. ಈ ಮಾರ್ಗದರ್ಶನವನ್ನು ಸ್ಕ್ಯಾಫೋಲ್ಡಿಂಗ್ ಎಂದು ಕರೆಯಲಾಗುತ್ತದೆ. ಈಗ ನೀವು ಒಂದು ಮಗುವಿಗೆ ಅಂದರೆ ನೀವೇನು ಮಾರ್ಗದರ್ಶನ ಮಾಡದೆ ಒಂದು ಮಗು ಕಲಿತಾ ಇದೆ ಅಂದರೆ ಅದು ಅದರ ಒಂದು ಕಲಿಕಾ ಮಟ್ಟ ಕಡಿಮೆ ಇರುತ್ತೆ. ಈಗ ನೀವು ಮಾರ್ಗದರ್ಶನವನ್ನು ಕೊಟ್ಟು ಆ ಒಂದು ಕಲಿಕೆಯ ಮಟ್ಟವನ್ನು ನೀವು ಪರೀಕ್ಷೆ ಮಾಡ್ತೀರಿ ಅಂತ ಅಂದರೆ ಅದರ ಒಂದು ಕಲಿಕಾ ಮಟ್ಟ ಉತ್ತಮವಾಗಿರುತ್ತೆ, ಹೌದಾ? ಸೊ ಇಲ್ಲಿ ಈ ಒಂದು ನಡುವಿನ ಅವಧಿಯನ್ನು, ಆ ಒಂದು ಅಂತರವನ್ನು ನಾವೇನಂತ ಕರಿತೀವಿ ಅಂತ ಅಂದರೆ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಅಂದರೆ ಕನ್ನಡದಲ್ಲಿ ಸಾಮೀಪ್ಯ ಅಭಿವೃದ್ಧಿ ವಲಯ ಅಂತ ಕರಿತೀವಿ. ಓಕೆ, ಸಾಮೀಪ್ಯ ಅಭಿವೃದ್ಧಿ ವಲಯ ಕನ್ನಡದಲ್ಲಿ ಹೇಳುವಂಥದ್ದು. ಹಲವಾರು ಬಾರಿ ನಮಗೆ ಪ್ರಶ್ನೆ ಏನು ಕೇಳಿದರು ಅಂದರೆ ಝೆಡ್ ಪಿ ಡಿ ಇದರ ಫುಲ್ ಫಾರ್ಮನ್ನು ಕೇಳಿದ್ದಾರೆ, ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ. ಓಕೆ, ನಾನು ಈ ಒಂದು ವೈಗೋಟಸ್ಕಿ ಕ್ಲಾಸನ್ನು ಡೀಟೇಲಾಗಿ ಮಾಡಿದ್ದೀನಿ. ನೀವು ವೈಗೋಟಸ್ಕಿ ಥಿಯರಿ ನವಚೇತನ ಅಂತ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಸಂಪೂರ್ಣ ವಿವರಣೆ ಇದೆ, ನಿಮಗೆ ಮತ್ತೆ ಅದನ್ನು ಪುಸ್ತಕದಲ್ಲಿ ಓದುವಂತಹ ಅಗತ್ಯವೇ ಇರೋಲ್ಲ. ಸೊ ಹಾಗಾಗಿ ಆ ಒಂದು ತರಗತಿಯ ಬಗ್ಗೆ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ, ಯಾಕಂದರೆ ನಾನು ಮಾಡಿರುವಂತಹ ಸುಮಾರು ಎಂಟುನೂರು ತರಗತಿಗಳಲ್ಲಿ ನನಗೆ ಈಗಲೂ ಇಷ್ಟ ಆಗುವಂತಹ ತರಗತಿ ಯಾವುದು ಅಂದರೆ psychology Vygotsky theory. Okay, so ನೀವು ಕೂಡ ಅದನ್ನು ಒಂದ್ಸಲ ನೋಡ್ಕೊಳ್ರಿ, ಅದು ನಿಮಗೆ T E T, G P S T R ಎಲ್ಲ ಎಕ್ಸಾಮ್ಗೂ ಯೂಸ್ ಆಗುತ್ತೆ, ಅದರ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ. ಓಕೆ, ಸೊ ಇಷ್ಟನ್ನು ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನೆಂಟನೆಯ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ದೈಹಿಕ ವಿಕಾಸ ಪ್ರವೃತ್ತಿ ಸಾಮಾನ್ಯವಾಗಿ ಯಾವ ಮಾರ್ಗವನ್ನು ಅನುಸರಿಸುತ್ತದೆ ಅಂತ ಪ್ರಶ್ನೆಯಾಗಿದೆ. ಇದು ವಿಕಾಸದ ತತ್ವಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿರುತ್ತೆ. ಬಾಲ್ಯಾವಸ್ಥೆಯಲ್ಲಿ ದೈಹಿಕ ವಿಕಾಸ ಪ್ರವೃತ್ತಿ ಸಾಮಾನ್ಯವಾಗಿ ಶಿರಪಾದಾಭಿಮುಖ ಮತ್ತು ಕೇಂದ್ರ ಪರಿಧಿ ಅಭಿಮುಖ ಮಾರ್ಗವನ್ನು ಅನುಸರಿಸುತ್ತದೆ. ಓಕೆ, ಸೊ ಇಲ್ಲಿ ಆಯ್ಕೆ ನಿಮಗೆ ಸ್ವಲ್ಪ ವಿಭಿನ್ನ ಅನಿಸ್ಬೋದು, ಆದರೆ ಇಂಗ್ಲೀಷ್ ವರ್ಡ್ಸನ್ನು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಮೇಲಿನಿಂದ ಕೆಳಕ್ಕೆ ಅಂದರೆ ಸೆಫೆಲೋಕಾಡಲ್, ಇದನ್ನು ನಾವು ಶಿರಪಾದಾಭಿಮುಖ ಅಂತ ಹೇಳ್ತೀವಿ. ಇನ್ನು ಒಳಗಿನಿಂದ ಹೊರಕ್ಕೆ ಪ್ರಾಕ್ಸಿಮೋಡಿಸ್ಟಲ್ ಕೇಂದ್ರ ಪರಿಧಿ ಅಭಿಮುಖ ತತ್ವ ಅಂತ ಹೇಳ್ತೀವಿ. ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ವಿವರಣೆಯನ್ನು ನೋಡೋಣ. ಸೆಫೆಲೋಕಾಡಲ್ ಅಂತ ಅಂದರೆ ಮೇಲಿನಿಂದ ಕೆಳಕ್ಕೆ ಶಿರಪಾದಾಭಿಮುಖ ತತ್ವ ಅಂತ ಹೇಳ್ತೀವಿ. ವಿಕಾಸ ತಲೆಯಿಂದ ಪ್ರಾರಂಭವಾಗಿ ಕೆಳಕ್ಕೆ ಸಾಗುತ್ತದೆ. ಮೊದಲು ತಲೆಯ ಮೇಲೆ ನಿಯಂತ್ರಣ ಬರುತ್ತೆ. ಓಕೆ, ಮಗುವಿಗೆ ಮೊದಲು ತಲೆಯ ನಿಯಂತ್ರಣ, ಅನಂತರ ಕಾಂಡದ, ನಂತರ ಕಾಲುಗಳ ಮೇಲೆ ನಿಯಂತ್ರಣ ಬರುವಂಥದ್ದು. ಇದನ್ನು ಶಿರಪಾದಾಭಿಮುಖ ತತ್ವ ಅಂತ ಹೇಳ್ತೀವಿ. ಇನ್ನು ಪ್ರಾಕ್ಸಿಮೋ ಡಿಸ್ಟಲ್ ಅಂತ ಅಂದರೆ ಕೇಂದ್ರ ಪರಿಧಿ ಅಭಿಮುಖ, ಒಳಗಿನಿಂದ ಹೊರಕ್ಕೆ. ವಿಕಾಸ ದೇಹದ ಮಧ್ಯಭಾಗದಿಂದ ಹೊರಕ್ಕೆ ಸಾಗುತ್ತದೆ. ಮೊದಲು ಭುಜ, ಅನಂತರ ಭುಜ ಅಥವಾ ಕಾಂಡದ ನಿಯಂತ್ರಣ, ಅನಂತರ ಕೈಗಳು, ನಂತರ ಬೆರಳುಗಳ ಮೇಲೆ ಒಂದು ಗ್ರಿಪ್ ಸಿಗುತ್ತೆ. ಓಕೆ, ವಿಕಾಸ ಆಗುವಂತಹ ಒಂದು ಹಂತ ಇದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಹತ್ತೊಂಬತ್ತನೆಯ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಮಿಥ್ಯೆಗಳ ಮೂಲಕ ಯೋಚಿಸುವ ಪ್ರವೃತ್ತಿಯು ಕಂಡುಬರುತ್ತದೆ, ಇದರ ಅರ್ಥವೇನು ಅಂತ ಕೇಳಿದ್ದಾರೆ. ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅನ್ನುವಂತಹ ಪದವನ್ನು ನೆನ್ಪಿಟ್ಕೊಳ್ಳಿ, ಯಾಕಂದರೆ ಇದನ್ನು ಸಿಟೆಟಲ್ಲಿ ಪ್ರಶ್ನೆಯಾಗಿ ಕೇಳಿದ್ದಾರೆ. ಕನ್ನಡದಲ್ಲಿ ಈ ಪದ ಬದಲಾಗ್ಬೋದು, ಮಿಥ್ಯೆಗಳ ಮೂಲಕ ಯೋಚಿಸುವ ಅನ್ನುವಂತಹ ಪದಕ್ಕೆ ಬೇರೆ ಪದವನ್ನು ಕೇಳ್ಬೋದು, ಆದರೆ ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅನ್ನುವಂತಹ ಪದದಲ್ಲಿ ಬದಲಾವಣೆ ಆಗಲ್ಲ. ಹಾಗಾಗಿ ಇಂಗ್ಲೀಷಲ್ಲಿ ನೆನ್ಪಿಟ್ಕೊಂಡಿರಿ ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅಂದರೆ ಏನು ಅಂತ. ಓಕೆ, ಒಂದು ನಿರ್ದಿಷ್ಟ ಘಟನೆಯಿಂದ ಇನ್ನೊಂದು ನಿರ್ದಿಷ್ಟ ಘಟನೆಗೆ ತಾರ್ಕಿಕ ಸಂಬಂಧವಿಲ್ಲದಿದ್ದರೂ ಸಂಬಂಧ ಕಲ್ಪಿಸುವಂತಹ ಒಂದು ಪ್ರವೃತ್ತಿಯನ್ನು ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅಂತ ಕರಿತೀವಿ. ಈ ಪರಿಕಲ್ಪನೆಯನ್ನು ನೀಡಿದ್ಯಾರು ಅಂತ ಅಂದರೆ ಜಿನ್ ಪಿಯಾಜೆ. ಸೊ ಇಲ್ಲಿ ವಿವರಣೆಯನ್ನು ನೋಡೋಣ. ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಪಿಯಾಜೆ ಅವರ ಕಾರ್ಯಪೂರ್ವ ಹಂತದಲ್ಲಿ ಕಂಡುಬರುವಂತಹ ಒಂದು ಪ್ರವೃತ್ತಿ ಇದು. ಹಾಗಂದ್ರೆ ಏನು ಅಂದರೆ, ಮಗು ಎರಡು ಪ್ರತ್ಯೇಕ ಘಟನೆಗಳು ಒಂದೇ ಸಮಯದಲ್ಲಿ ಸಂಭವಿಸಿದರೆ ಅಥವಾ ಸರಣಿಯಲ್ಲಿ ಸಂಭವಿಸಿದರೆ ಅವುಗಳ ನಡುವೆ ಕಾರಣ ಮತ್ತು ಪರಿಣಾಮದ ಸಂಬಂಧವಿದೆ ಎಂದು ನಂಬುತ್ತದೆ. ಇದನ್ನು ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅಂತ ಕರಿತೀವಿ. ಉದಾಹರಣೆಗೆ ಹೇಳೋದಾದರೆ, ನಾನಿನ್ನೂ ನಾನು ಇನ್ನೂ ಮಧ್ಯಾಹ್ನದ ಊಟ ಮಾಡಿಲ್ಲ, ಆದ್ದರಿಂದ ಇನ್ನೂ ಮಧ್ಯಾಹ್ನವಾಗಿಲ್ಲ. ಈಗ ಮಗು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ಅಂದರೆ, ಅಥವಾ ಇನ್ನೂ ತಾಯಿ ಮಾಡಿಸಿಲ್ಲ, ಮಗುಗೆ ಊಟ ಮಾಡಿಸಿಲ್ಲ ಅಂತ ಅಂದರೆ ಇನ್ನೂ ಮಧ್ಯಾಹ್ನ ಆಗಿಲ್ಲ ಅಂತ ಒಂದು ಮಗುವಿನ ಕಲ್ಪನೆ ಆಗಿರುತ್ತೆ. ಸೊ ಇದು ಈ ರೀತಿಯ ಒಂದು ಚಿಂತನಾ ಪ್ರವೃತ್ತಿಯನ್ನು ಟ್ರಾನ್ಸ್ಡಕ್ಟಿವ್ ರೀಸನಿಂಗ್ ಅಂತ ಹೇಳುವಂಥದ್ದು. ಓಕೆ, ಸಿಂಪಲ್ ಆಗಿದೆ, ನೆನ್ಪಿಟ್ಕೊಳ್ಬೋದು. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ಇಪ್ಪತ್ತನೆಯ ಪ್ರಶ್ನೆ, ಶಿಕ್ಷಕರು ತರಗತಿಯಲ್ಲಿ ಮಕ್ಕಳ ನಡುವೆ ವೈಯಕ್ತಿಕ ವ್ಯತ್ಯಾಸಗಳನ್ನು ಅಂದರೆ ಇಂಡಿವಿಜುವಲ್ ಡಿಫ್ರೆನ್ಸನ್ನು ನೋಡಿದರೆ ಅದನ್ನು ಗೌರವಿಸಬೇಕು ಮತ್ತು ಯಾವ ರೀತಿ ನೋಡಬೇಕು ಅದನ್ನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಇಲ್ಲಿ ಕಲಿಕಾ ಪ್ರಕ್ರಿಯೆ ಪ್ರಕ್ರಿಯೆಗೆ ಇದು ಅಡ್ಡಿ ಎಂದು ನೋಡಬೇಕಾ, ಅಥವಾ ಇದು ಶಿಕ್ಷಕರಿಗೆ ವೈಫಲ್ಯದ ಸಂಕೇತ ಎಂದು ನೋಡಬೇಕಾ, ಅಥವಾ ಇದು ವೈವಿಧ್ಯಮಯ ಕಲಿಕೆಯ ಅನುಭವಗಳನ್ನು ಒದಗಿಸುವ ಅವಕಾಶ ಎಂದು ನೋಡಬೇಕಾ, ಅಥವಾ ಇವುಗಳನ್ನು ಆದಷ್ಟು ನಿರ್ಲಕ್ಷ್ಯ ಮಾಡಬೇಕಾ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದು ವೈವಿಧ್ಯಮಯ ಕಲಿಕೆಯ ಅನುಭವಗಳನ್ನು ಒದಗಿಸುವ ಅವಕಾಶ ಎಂದು ನೋಡಬೇಕು. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಇಲ್ಲಿದೆ. ಪ್ರತಿ ಮಗುವಿಗೆ ವಿಭಿನ್ನ ಸಾಮರ್ಥ್ಯ, ಹಿನ್ನೆಲೆ ಮತ್ತು ಕಲಿಕೆಯ ಶೈಲಿ ಇರುತ್ತದೆ. ಈ ವೈಯಕ್ತಿಕ ವ್ಯತ್ಯಾಸಗಳನ್ನು ಗೌರವಿಸುವುದು ಶಿಕ್ಷಕರಿಗೆ ವಿಭಿನ್ನ ಅಗತ್ಯಗಳನ್ನು ಪೂರೈಸಲು ಮತ್ತು ಎಲ್ಲರಿಗೂ ಸಮೃದ್ಧ ಕಲಿಕೆಯ ಅನುಭವಗಳನ್ನು ಸೃಷ್ಟಿಸಲು ಒಂದು ಅವಕಾಶವಾಗಿದೆ. ಇಲ್ಲಿ ಅದನ್ನು ಒಂದು ಪಾಸಿಟಿವ್ ಪಾಸಿಟಿವ್ ಆಗಿ ಶಿಕ್ಷಕರು ತಗೊಳ್ಬೇಕಾಗತ್ತೆ. ಓಕೆ, ವೈವಿಧ್ಯಮಯವಾದಂತಹ ಒಂದು ಕಲಿಕೆಯ ಅನುಭವಗಳನ್ನು ನಾವು ಒದಗಿಸೋ ಒದಗಿಸೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಶಿಕ್ಷಕರು ಭಾವಿಸಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಪ್ರಶ್ನೆ ಆಗಿತ್ತು. ಬಾಲ್ಯಾವಸ್ಥೆಗೆ ಸಂಬಂಧಪಟ್ಟಂತೆ ಇನ್ನೂ ಹತ್ತು ಪ್ರಶ್ನೋತ್ತರಗಳನ್ನು ಮುಂದಿನ ಸೆಷನ್ನಲ್ಲಿ ನೋಡೋಣ. ಓಕೆ, ಸೊ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.